ಕಮಲ ಹಾಸನ್ ಹೇಳಿದ ತಕ್ಷಣವೇ ಅಪ್ಪ ಮಗ ಆಗಕ್ಕೆ ಸಾಧ್ಯ ಇಲ್ಲ ಮಗ ಅಪ್ಪ ಅಪ್ಪಾಗ ಸಾಧ್ಯ ಇಲ್ಲ ಅಕ್ಕ ತಂಗಿ ಆಗಕ್ಕೆ ಸಾಧ್ಯ ಇಲ್ಲ ತಂಗಿ ಅಕ್ಕಾಗಕ್ಕೆ ಸಾಧ್ಯ ತಮಿಳು ಭಾಷೆ ಕನ್ನಡ ಭಾಷೆ ಒಂದು ಸಹೋದರ ಭಾಷೆ ಚಲನಚಿತ್ರ ನಟ ಇರಬಹುದು ರಾಜಕಾರಣಿಯು ಇರಬಹುದು ಆದ್ರೆ ಭಾಷಾ ತಜ್ಞ ಅಲ್ಲ ಅರೆ ಬರೆ ತಿಳುವಳಿಕೆಯಿಂದ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತಕ್ಕಂಥದ್ದು ನಿಮ್ಮ ಅಜ್ಞಾನ ಒಂದು ಕಮಲಾ ಹಾಸನ್ ಹೇಳಿದ ತಕ್ಷಣವೇ ಅಪ್ಪ ಮಗ ಆಗಕ್ಕೆ ಸಾಧ್ಯ ಇಲ್ಲ ಮಗ ಅಪ್ಪ ಅಪ್ಪಾಗ ಸಾಧ್ಯ ಇಲ್ಲ ಅಕ್ಕ ತಂಗಿ ಆಗಕ್ಕೆ ಸಾಧ್ಯ ಇಲ್ಲ ತಂಗಿ ಅಕ್ಕ ಆಗಕ್ಕೆ ಸಾಧ್ಯ ಇಲ್ಲ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಪರಂಪರೆ ಮತ್ತು ಕನ್ನಡ ಕನ್ನಡಿಗರ ಒಂದು ಸಂಸ್ಕೃತಿಯೂ ಕೂಡ ಇದೆ ಇದನ್ನು ಯಾರೂ ಅಳಿಸೋಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಅವರು ಏನು ಹೇಳಿದ್ರು ಅಂತದಂಗೆ ಅಳಿಸೋಕ್ಕೂ ಸಾಧ್ಯ ಇಲ್ಲ ಕೆಲವರಿಗೆ ವಿಷಯಾಂತರ ಮಾಡಬೇಕು ಅಂತಲೂ ಯೋಚನೆ ಮಾಡ್ತಾರೆ ವಿಷಯಾಂತರ ಮಾಡಿ ಈ ಥರದ ವಿಷಯಗಳನ್ನು ಮಧ್ಯೆ ಬಿಟ್ಬಿಟ್ಟು ಸಾರ್ವಜನಿಕವಾಗಿ ಯಾವ ಚರ್ಚೆ ಆಗಬೇಕು ಆ ಚರ್ಚೆ ಆಗ್ದಂಗೆ ನೋಡ್ಕೊಳ್ಬೇಕು ಅಂತಲೂ ಕೆಲವು ಪ್ಲಾಂಡಾಗಿ ಟೂಲ್ ಕಿಟ್ಟು ಮಾಡೋರು ಮಾಡೋರಿದ್ದಾರೆ ಟೂಲ್ ಕಿಟ್ ನೆರೇಟಿವ್ ಸೆಟ್ ಮಾಡೋರು ಇದ್ದಾರೆ ಈಗ ನೀವು ಪೆಹಲ್ಗಾಮು ಅದು ಚರ್ಚೆ ಆಗಬಾರ್ದು ಆಪ್ರೇಷನ್ ಸಿಂಧೂರ ಚರ್ಚೆ ಆಗಬಾರ್ದು ಈ ಥರದೊಂದು ಬಿಟ್ಬಿಟ್ರೆ ಹಿಂದ್ಗಡೆ ನಾವು ಸುತ್ತಾ ಇರಬೇಕು ಅಂಥೇಳಿ ಆದರೆ ಒಂದು ಮಾತು ಹೇಳೋಕ್ಕೆ ಬಯಸ್ತೀನಿ ಕನ್ನಡ ಅದಕ್ಕೆ ಅದಕ್ಕೆ ಸಾವಿರಾರು ವರ್ಷಗಳ ಪರಂಪರೆ ಇದೆ ಇತಿಹಾಸ ಇದೆ ಹಾಗಾಗಿ ನಾವೆಲ್ಲರೂ ಒಂದು ಕವಲಿನಿಂದ ಬೆಳೆದವರು ಅಂತ ಹೇಳಿ ಬೇಕಿದ್ರೆ ಯಾಕೆಂದರೆ ಮನ ಮನುಷ್ಯ ಮೊದಲು ಮೂಕ ಭಾಷೆಯಿಂದ ಶುರು ಮಾಡಿದವನು ಆಮೇಲೆ ಸಜ್ಞೆಯ ಮೂಲಕ ಶುರು ಮಾಡಿ ಆಮೇಲೆ ವಿವಿಧ ವಿವಿಧ ಭಾಷೆಗಳನ್ನು ಬಳಸ್ತಾ ಬಂದ ಅನ್ನೋದು ಗೊತ್ತಿರುವಂಥ ಸಂಗತಿ ನಮ್ಮ ನಾಡಕವಿ ರಾಷ್ಟ್ರಕವಿ ನಾಡಗೀತೆ ನಾಡಗೀತೆಯನ್ನು ಕೊಟ್ಟಂಥ ಕುವೆಂಪು ಅವರವರೇ ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅನ್ನೋದ್ರ ಮೂಲಕ ತಾಯಿ ಭಾರತೀಯ ಮಗಳು ಭುವನೇಶ್ವರಿ ಅಂತ ಹೇಳಿದ್ರು ಹೇಳಿದ್ರೆ ಹೊರತು ತಮಿಳು ಮಗಳು ಅಂತ ಹೇಳಿಲ್ಲ ತಮಿಳು ನಮ್ಮ ಸಹೋದರಿ ತಮಿಳು ಭಾಷೆ ಕನ್ನಡ ಭಾಷೆ ಒಂದು ಸಹೋದರ ಭಾಷೆ ಕಮಲಾಸನ್ ಏನು ಹೇಳಕ್ಕೆ ಕಮಲಾಶನ್ ಅವರೇ ನೀವು ಚಲನಚಿತ್ರ ನಟ ಇರ್ಬೋದು ರಾಜಕಾರಣಿಯೂ ಇರ್ಬೋದು ಆದರೆ ಭಾಷಾ ತಜ್ಞ ಅಲ್ಲ ನೀವು ಭಾಷಾ ತಜ್ಞ ಅಲ್ಲ ಅರೆಬರೆ ತಿಳುವಳಿಕೆಯಿಂದ ಹೇಳುವ ಮಾತುಗಳು ಸಂಬಂಧವನ್ನು ಕೆಡಿಸ್ತವೆ ನೀವು ಅಜ್ಞಾನದಿಂದ ಮಾತಾಡಿದ್ದೀರಿ ಅಂತ ಅನಿಸುತ್ತೆ ಆಳವಾಗಿ ತಿಳ್ಕೊಂಡು ಮಾತಾಡಿ ಕನ್ನಡ ಮತ್ತು ತಮಿಳು ಸಹೋದರ ಭಾಷೆಗಳು ನಮ್ಮ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತಕ್ಕಂಥದ್ದು ನಿಮ್ಮ ಅಜ್ಞಾನ